ಹೇಳಿ, ನೀವು ಯಾರು ಒಳ್ಳೇದು ಮಾಡ್ತಾ ಇದಾರೆ ನೀವು ಹೇಳಿ, ನಿಮಗೂ ಗೊತ್ತಿರುತ್ತಲ್ಲ, ನಿಮಗೂ ಗೊತ್ತಿರುತ್ತೆ ಯಾರು ಒಳ್ಳೇದು ಮಾಡ್ತಾ ಇದ್ದಾರೆ.
ನಿಮ್ಗೆ ಯಾರು ಒಳ್ಳೇದ್ ಮಾಡ್ತಾರೆ ಅಂತ ನೀವು ಹೇಳಿ.
ನಮಗೆ ಗೊತ್ತಿರೋ ಪ್ರಕಾರ ಕಾಂಗ್ರೆಸ್ಸೇ ಮಾಡ್ತಾ ಇರೋದು.
ಯಾಕೆ ಕಾಂಗ್ರೆಸ್? ಯಾಕೆ ಕಾಂಗ್ರೆಸ್?
ಎಲ್ಲ ಕಾಂಗ್ರೆಸ್ಸೇ ಒಳ್ಳೇದು ಮಾಡ್ತಾ ಇರೋದು.
ಹೇಳಿ ಸರ್, ಕಾಂಗ್ರೆಸ್ ಬಗ್ಗೆ ನಿಮ್ಗೆ ಅನಿಸಿಕೆ ಹೇಳಿ.
ಈಗ BJP ಸರ್ಕಾರ ಅಂದರೆ ಏನೇನೋ ವಾದ ಮಾಡಿದರು 2014ನಲ್ಲಿ. ಏನಾದ್ರು ಒಂದು ಎರಡು ಏನಾದರೂ ಹೇಳಿ ನೋಡೋಣ.
ನೀವು ಹೇಳಿ ಸರ್,
ಹೇಳಿ.
ನೀವು ಹೇಳಿ, ನಿಮ್ಮ ಒಪಿನಿಯನ್ ಹೇಳಿ.
ಪೆಟ್ರೋಲ್ ಬೆಲೆ 2014ರಲ್ಲಿ ಎಷ್ಟಿತ್ತು? 13ರಲ್ಲಿ 62 ರೂಪಾಯಿ, 68 ರೂಪಾಯಿ ಇತ್ತು ನನಗೆ ಗೊತ್ತಿರೋ ಪ್ರಕಾರ. ಖಂಡಿತ ಅಷ್ಟೊಂದು ಅಷ್ಟೇ ಅಂತ ನನಗೆ ಗೊತ್ತಿಲ್ಲ ರೇಟು. 62, 65, 68 ರೂಪಾಯಿ ಇತ್ತು. ಈಗ ಎಷ್ಟಿದೆ? 102 ರೂಪಾಯಿ ಪೆಟ್ರೋಲ್ ರೇಟು. ಒಳ್ಳೇದಾಗಿದೆಯಾ? ಅಚ್ಚೇ ದಿನ ಬಂದಿದೆಯಾ? ಅಚ್ಚೇ ದಿನ ಯಾವುದೂ ಬಂದಿಲ್ಲ. ಒಬ್ಬೊಬ್ಬರಿಗೆ 15 ಲಕ್ಷ ಕೊಡ್ತೀನಿ ಅಂದರು ಒಬ್ಬೊಬ್ಬರು ಫ್ಯಾಮ್ಲಿಗೆ. ಕೊಟ್ಟಿದ್ದಾರಾ? ಯಾವುದೂ ಇಲ್ಲ, ಯಾವುದೂ ಬಂದಿಲ್ಲ. GST ನಮ್ಮ ಐಟಮ್ GSTನೇ ಇರಲಿಲ್ಲ. ನಾನು ಮಾರ್ತಾ ಇರೋ ಐಟಮ್ಗೆ GSTನೇ ಇರಲಿಲ್ಲ. 7% GST ಈಗ ನಾನು ಕಟ್ತಾ ಇದ್ದೀನಿ. ಒಳ್ಳೇದಾಗಿದೆಯಾ? ಅದಕ್ಕಿಂತ ಮುಂಚೆ 2014ಕ್ಕಿಂತ ಮುಂಚೆ GSTನೇ ಇರಲಿಲ್ಲ ನಮಗೆ ಗೊತ್ತಿರೋ ಪ್ರಕಾರ. ಅದು ಇಲ್ಲ. ಯಾರು ಒಳ್ಳೇದು ಮಾಡ್ತಾ ಇದ್ದಾರೆ ಹೇಳಿ ನೋಡೋಣ ಈಗ. ಯಾರು ಮಾಡ್ತಾ ಇದ್ದಾರೆ? ಕಾಂಗ್ರೆಸ್ ಎಲ್ಲ. ಕಾಂಗ್ರೆಸ್ಸೇ ಬರಲಿ, ಕಾಂಗ್ರೆಸ್ಸೇ ಒಳ್ಳೇದು.
ಕಾಂಗ್ರೆಸ್ ಬಗ್ಗೆ ಹೇಳಿ ಸರ್, ಕಾಂಗ್ರೆಸ್ ಏನೇನ್ ಮಾಡ್ತಿದೆ ಅಂತ ನಿಮ್ಗೆ.
ಎಲ್ಲ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ.
2-3 ಪಾಯಿಂಟ್ಸ್ ಹೇಳಿ ಸರ್ ನಿಮ್ಮ ಪ್ರಕಾರ.
ನನ್ನ ಪ್ರಕಾರ ಅಂದರೆ ನೋಡಿ, ಆಗ ಮನಮೋಹನ್ ಸಿಂಗ್ ಸಾಹೇಬ್ರಿದ್ರು. ಆವಾಗ ಎಲ್ರದ್ದು ಒಂದು ಇದಿತ್ತು, ಏನು ಹೇಳಿ, ನಾನು ನೀನು ಅನ್ನೋದು ಯಾವುದು ಇರಲಿಲ್ಲ ಅದು ಅವಾಗ.
ಏನು?
ಈಗ ನಾನು ನೀನು ಅನ್ನೋದು ಜಾಸ್ತಿ ಆಗಿಬಿಟ್ಟಿದೆ ಈಗ.
ಹ್ಮ್ ಹ್ಮ್
ಅದು ಮುಖ್ಯವಾಗಿ ಅದೊಂದು ಮೇನ್ ರೀಸನ್ ಅದು.
ನಮಗೆ ಮೋದಿ ಬೇಕು.
ಮೋದಿ ಏನ್ ಮಾಡಿದ್ದಾರೆ ಸರ್? ಮೋದಿನೇ ಯಾಕೆ?
ಮೋದಿ ನಮ್ಮ ದೇಶದ ಸುರಕ್ಷಿತ ಇರುತ್ತಾರೆ, ನಾವೆಲ್ಲ ನೆಮ್ಮದಿಯಾಗಿರ್ತೀವಿ.
ಓಕೆ.
ಹಾಗಾಗಿ ಮೋದಿನೇ ಬೇಕು ನಮಗೆ.
ಮೋದಿನೇ ಬೇಕು.
ಹೌದು.
ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಮೋದಿ ಬಗ್ಗೆ?
ಇಲ್ಲ, ನಮಗೆ ಮೋದಿನೇ ಬೆಸ್ಟ್.
ಮೋದಿನೇ ಬೆಸ್ಟ್.
ಹೌದು. ಮೋದಿ ಬಂದರೆ ನಮ್ಮ ದೇಶದ ಅಭಿವೃದ್ಧಿ ಚೆನ್ನಾಗಾಗುತ್ತೆ, ನಮ್ಮ ದೇಶ ಸುರಕ್ಷಿತವಾಗಿರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಮೋದಿ ಮೇಲೆ ತುಂಬ ಭರವಸೆ, ನಮಗೆ ಮೋದಿನೇ ಬೇಕು.
ಮೋದಿಜಿ ಸರ್, ಅದರಲ್ಲಿ ನೋ ಡೌಟ್. ಆದರೆ ಆ ಕ್ವಶನ್ನೇ ರಾಂಗ್ ಅಂತಂದರೆ ಮೋದಿಜಿನೇ ಗೆಲ್ಬೇಕು ಸರ್.
ಯಾಕೆ ಸರ್ ಮೋದಿ?
ಮೇಡಮ್, ಇವತ್ತು ಹೆಂಗೆ ಇಂಡಿಯಾ ಡೆವಲಪ್ಮೆಂಟ್ ಆಗಿದೆ, ಇಂಟರ್ನಲ್ ಆಗಿರ್ಬೋದು, ಎಕ್ಸ್ಟರ್ನಲ್ ಆಗಿರ್ಬೋದು, ಇಂಟರ್ನಲ್ ಸೆಕ್ಯೂರಿಟಿ ಆಗಿರ್ಬೋದು, ಪ್ಲಸ್ ಎಕ್ಸ್ಟರ್ನಲ್ ನಮ್ಮದು ಏನು ಇಂಡಿಯಾದ ಮೇಲೆ ಇರೋ ರೆಸ್ಪೆಕ್ಟ್ ಎಷ್ಟು. ಆ್ಯಸ್ ಅ ಯೂತ್ ನಾವು ಯಾವುದೇ ಫಾರಿನ್ ಕಂಟ್ರೀಸ್ಗೆ ಹೋದರೆ ಇಂಡಿಯಾ ಅಂದರೆ ಮುಂಚೆ ನಮ್ಮನ್ನ ಕೇರು ಮಾಡ್ತಾರಲ್ಲ, ಎಷ್ಟೊಂದು ಜನಕ್ಕೆ ಇಂಡಿಯಾ ಎಲ್ಲಿದೆ ಅಂತಲೇ ಗೊತ್ತಿರಲಿಲ್ಲ. ಇವತ್ತು ಇಂಡಿಯಾ ಅಂತಂತಂತಂದರೆ I know Modiji, I know yoga, ಮತ್ತು ಇಂಡಿಯಾ ಬಗ್ಗೆ ಒಂದು ಏನಿದೆ, ಡಿಜಿಟಲೈಸೇಷನ್ ಇರ್ಬೋದು. ಇವಾಗ ಎಷ್ಟೋ ಕಂಟ್ರೀಸಲ್ಲಿ ಇನ್ನೂ ಡಿಜಿಟಲೈಸೇ ಆಗಿಲ್ಲ. ಅಂಥದ್ರಲ್ಲಿ ಇಂಡಿಯಾ ಇಷ್ಟು ದೊಡ್ಡ ಪಾಪ್ಯುಲೇಷನ್ ಇದ್ದು ಡಿಜಿಟಲೈಸ್ ಆಗಿದೆ. ಪೇಟಿಎಮ್, ಗೂಗಲ್ ಪೇ ಎಲ್ಲ ಯೂಸ್ ಮಾಡ್ತಾ ಇದ್ದೀವಿ. As an youngster it's a very proud moment, ನಾವು ಇಷ್ಟು ಅಡ್ವಾನ್ಸ್ಡ್ ಆಗಿದ್ದೀವಿ ಅಂತಂತಂದ್ಬಿಟ್ಟು. ಇವಾಗ ಒಂದೇ ಒಂದು ಫಿಂಗರ್ ಟಿಪ್ಪಲ್ಲಿ ನಿಮಗೆ ಊಬರು, ಓಲಾ ಬುಕ್ ಮಾಡ್ಬೋದು. ಇಂಥ ಫೆಸಿಲಿಟಿ ಇವನ್ ಫಾರಿನ್ ಕಂಟ್ರೀಸಲ್ಲೂ ಇಲ್ಲ. ಇದೆಲ್ಲ ತುಂಬಾ ಅಚೀವ್ಮೆಂಟ್ಸ್. ಇದೆಲ್ಲ ಕ್ರೆಡಿಟ್ ಮೋದಿಜಿಗೆ ಹೋಗ್ಬೇಕು. ಯಾಕಂದರೆ ಒಬ್ಬ ನ್ಯಾಷನಲ್ ಲೀಡರ್ ಸ್ಟ್ರಾಂಗ್ ಇಲ್ಲ ಅಂತಂದರೆ ಯಾವುದೇ ಥರ ಅಚೀವ್ಮೆಂಟ್ಸು ದೇಶದಲ್ಲಿ ಬರೋದಿಲ್ಲ. ಯಾಕಂತಂದರೆ ವೀಕ್ ಇದ್ದಿದ್ರೆ ಏನಾಗ್ಬಿಡುತ್ತೆ, ಮನೇಲಿ ತಂದೆನೇ ಮಲ್ಕೊಂಡಿದ್ರೆ ಮಕ್ಳು ಇನ್ನೇನು ಮಾಡ್ತಾರೆ, ಅವರು ಮಲ್ಕೊತಾರೆ. ಅದೇ ತಂದೆನೇ ಒಂದು ದಿವಸನೂ ರಜೆ ಹಾಕ್ದಂಗೆ ದೇಶನ ಓಡಿಸ್ತಾ ಇರುವಾಗ, ಆವಾಗ ನಾವೆಲ್ಲರೂ ಅವ್ರದ್ದು ಇನ್ಸ್ಪಿರೇಷನಲ್ಲಿ ನಾವೂ ಕೆಲಸ ಮಾಡ್ತೀವಿ. ನಮ್ಮ ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಾವು ಅದೇ ಥರನೇ ನಾವೂ ಮಾಡ್ತೀವಿ. ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತೊಗೊತೀವಿ. ತೊಗೊಂಡು ನಮ್ಮ ನಮ್ಮ ಕೆಲಸ ನಾವು ಮಾಡ್ತಾಯಿದ್ದೀವಿ. ಅದರಿಂದ ಮೋದಿಜಿ ವಿನ್ ಆಗಬೇಕು ಅನ್ನೋದಕ್ಕಿಂತ is an ideology. ಅವರೇ ಒಂಥರ ಬ್ರ್ಯಾಂಡ್ ಅದು. ಆ ಬ್ರ್ಯಾಂಡ್ ಮೋದಿ ಅನ್ನೋದು ಸರ್ನೇಮ್ ಆಗೋಗ್ಬಿಟ್ಟಿದೆ. ನಾನು ಮೋದಿ, ನಾನು ಮೋದಿ ಪರಿವಾರ ಅಂತಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಖುಷಿ ಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.